ಹಳ್ಳಿ ಕೈಗಾರಿಕಾ ಪ್ರದೇಶ ಭೂಸ್ವಾಧೀನನ ರಾಜ್ಯ ಸರ್ಕಾರ ಕೈ ಬಿಟ್ಟಿದೆ. ಇದಕ್ಕೆ ರಿಲೇಟೆಡ್ ಆಗಿ ಈಗ ಆಂಧ್ರ ಸರ್ಕಾರ ಉದ್ಯಮಿಗಳನ್ನ ಆಹ್ವಾನ ಮಾಡ್ತಾ ಇದೆ. ಕೆಲವೊಂದ್ ಕಡೆಗೆ ಇದು ಅಭಿವೃದ್ಧಿಗೆ ಕುಂಠಿತ ಆಗಲ್ವಾ?
ಇದು ಟೂ ಎಡ್ಜ್ ಸ್ವಾರ್ಡ್ ಅಂತ, ಇದು ಎರಡು ಎಡ್ಜ್ ಸ್ವಾರ್ಡ್ ಅಂತ.
ಲೋಕ ಡೌನ್ ಮಾಡ್ರಿ.
ಈ ಥರ ಸಂದರ್ಭದಲ್ಲಿ ಅವ್ರು ಯಾಕೆ ಕಳಿಸ್ಬೇಕು? ಮೊದಲೇ ಕರಿಬೋದಾಗಿತ್ತಲ್ಲ ಓಪನ್ ಆಗಿ ಒಂದು. Anyway, it's left to I not going to comment. ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಜನ ಹೋಗ್ಬೇಕಂತಂದ್ರೆ ಸುಮ್ಮನೆ ನಾವು ಲ್ಯಾಂಡ್ ಕೊಡ್ತೀವಿ ಬಾ ಅಂತೇಳಿ ಹೋಗೋದಿಲ್ಲ ಜನ. ಅಲ್ಲಿ ಮ್ಯಾನ್ ಪವರ್ ಬೇಕು, ಅಲ್ಲಿರ್ತಕ್ಕಂಥ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಬೇಕು, which I don't say it is not there in Telangana. So it is not that doesn't mean that Karnataka is not going to compensate some land and give to other people. Definitely Karnataka in its wisdom, last 5 decades we have been number 1 in GDP. Last 5 decades, last 50 years. Likewise, not trying to speak anti about any other state, we will find a solution. Since the farmer had got a strong opinion, this land should not be given to industries, for which the government same himself has agreed. And we have voluntarily told if any farmer wants to give a land, he can give. It doesn't mean that the project is scrapped. Either way, ಬೇರೆ ಎಲ್ಲನೂ ಒಂದು ಜಾಗದಲ್ಲಿ ನಮ್ಮ ಇಂಡಸ್ಟ್ರಿ ಡಿಪಾರ್ಟ್ಮೆಂಟು, ನಮ್ಮ IT department ಮಿನಿಸ್ಟರ್ಗಳು ಇಬ್ಬರು ಪ್ರೋ ಆಕ್ಟಿವ್ ಇದ್ದಾರೆ. ಬೇರೆ ಒಂದು ಜಾಗದಲ್ಲಿ ಎಲ್ಲೋ ಲ್ಯಾಂಡ್ ಹುಡುಕೊಡ್ತಕ್ಕಂಥದ್ದು ಆಗ್ತದೆ. ಇದೇನೋ ಸಮಯ ಸಾಧಕ ನಂಗೆ ಒಂದು ಟ್ವೀಟ್ ಮಾಡಿದ ತಕ್ಷಣ ನೀವು ಇದನ್ನ ಇಶ್ಯೂ ಮಾಡಬಾರ್ದು ಅಂತ, ಯಾಕಂದ್ರೆ there's nothing like that.
ಏ ಕಿತ್ತೋಗಿರೋ ಲೈಟ್ ತೆಗಿಯೋದು ಫಸ್ಟ್.
You should go and ask him, why did you tweet him ನಾವು?
Satya
ಯಾರನ್ನು ಅವ್ರು ಮಿನಿಸ್ಟರ್ ಏನು ಟ್ವೀಟ್ ಮಾಡಿದ್ದಾರೆ, ಇಷ್ಟು ದಿವಸ ಬಿಟ್ಟು ಈಗ ಯಾಕೆ ಟ್ವೀಟ್ ಮಾಡ್ತಾ ಇದ್ದಾರೆ? Just because we say we are giving back the land to the farmers, is this the only issue? ಏನು ಟ್ವೀಟ್ ಮಾಡೋ ಕಾರಣ ಏನು? ಇಲ್ಲಿ ನಾವು CMನವರು ನಾವು ಲ್ಯಾಂಡು ಫಾರ್ಮರ್ಸಿಗೆ ಕೊಡಲ್ಲ, ಫಾರ್ಮರ್ಸಿಗೆ ವಾಪಸ್ ಕೊಡ್ತೀವಿ ಅಂದ ತಕ್ಷಣ ಟ್ವೀಟ್ ಮಾಡ್ಬಿಡ್ಬೇಕಾ? ಇದು ಸ್ಪೋರ್ಟಿವ್ ಆಗಿರ್ತಕ್ಕಂಥ ಇಶ್ಯೂನ ಇದು?
ಅಲ್ಲ, ಇದು ಎರಡನೇ ಸಲ ಸರ್ ಮಾಡ್ತಾ ಇರೋದು ಈ ಥರ ಹಿಂದೆ.
ಇದು ಆ ಥರ ಮಾಡಿದ ತಕ್ಷಣ ಡೆವಲಪ್ಮೆಂಟ್ ಆಗ್ತಂತ ಅವ್ರು ತಲೀಲಿದ್ರೆ it's good luck to. ನಾವೇನು ಹೇಳೋಕ್ಕಾಗುತ್ತೆ?
ಅಲ್ಲ ಸರ್, ಚಂದ್ರಬಾಬು ನಾಯ್ಡುರು ಹೇಳ್ತಾ ಇರ್ತಾರೆ ಸರ್, ಅಂದ್ರೆ ಬೆಂಗಳೂರಿಂದ 100 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ, 100 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ, ಬನ್ನಿ. ಅಲ್ಲೂ 1 ಲಕ್ಷ ಹೆಕ್ಟೇರ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ.
ಈಗ ಆಂಧ್ರದ ವ್ಯವಸ್ಥೆ ಏನಿದೆ ನಿಮಗೆ ಗೊತ್ತಿದೆ ಅಲ್ವಾ? ಸೊ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ.
ಏ ಸತ್ಯ, ನೀನು ಲೈಟ್ ಅಂತ ಬರುತ್ತೆ ಗುರು, ಅದನ್ನ ಡೌನ್ ಆದ್ರೂ ಮಾಡೋದು ಅಟ್ಲೀಸ್ಟ್ ಸ್ವಲ್ಪ.
ಅವ್ರು ಏನು ಟ್ವೀಟ್ ಮಾಡ್ತಕ್ಕಂಥ ಉದ್ದೇಶ ಏನಿದೆ ಅಂತಂದ್ರೆ, ನಾವು ಜಸ್ಟ್ ರೈತರ ಲ್ಯಾಂಡ್ ವಾಪಸ್ ಕೊಟ್ಟು, ನಿಮ್ಮ ಹತ್ರ ಲ್ಯಾಂಡ್ ಇದ್ರೆ ಯಾಕೆ ಬರಲಿಲ್ಲ, ಮೊದ್ಲು ಯಾಕೆ ಟ್ವೀಟ್ ಮಾಡಲಿಲ್ಲ, ಈಗ ಯಾಕೆ ಮಾಡ್ತಾ ಇದ್ದೀರಿ? It's a very untimely, wrongly trying to prove that just because we are giving land people will come. ಹಂಗಂದ್ರೆ ಛತ್ತೀಸ್ಗಢನಾಗಿದೆ, ಒರಿಸ್ಸಾನಾಗಿದೆ, ಎಲ್ಲ ಕಡೆ ಲ್ಯಾಂಡ್ ಇದೆ. So people choose where to go, where not to go. But as far the land, the alternative land, definitely ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಎರಡು ಮಿನಿಸ್ಟರ್ಗಳು ಯಾರು ಪ್ರಿಯಾಂಕ್ ಖರ್ಗೆ ಅವರು and as well as the ನಮ್ಮ MB Patil ಅವರು, definitely they are heading those departments. They will see to that the land will be compensated somewhere.
Sir, ನಿನ್ನೆ.